ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾ ನಿಜಕ್ಕೂ ಕರುಣಾಮಯಿಯೇ ಇದ್ದರೆ ಯಾಕೆ ನಮಗೆ ಕೃಪೆ ತೋರುವುದಿಲ್ಲ ಎಂಬ ಪ್ರಶ್ನೆ ಅನೇಕರನ್ನ ಕಾಡ್ತಾನೆ ಇರುತ್ತೆ. ಇದಕ್ಕೆ ನಮ್ಮಲ್ಲೇ ಉತ್ತರವಿದೆ. ಅದನ್ನು ಕಂಡುಕೊಳ್ಳುವ ಪ್ರಯತ್ನ ನಾವು ಮಾಡಬೇಕು. ಮನಸ್ಸನ್ನು ಎಲ್ಲವೂ ಅವಲಂಬಿಸಿದೆ. ಇದರಲ್ಲಿ ಶುದ್ಧ ಮತ್ತು ಅಶುದ್ಧ ಎಲ್ಲವೂ ಸೇರಿದೆ. ಇನ್ನೊಬ್ಬರನ್ನ ಹೋಲಿಸಿಕೊಂಡು ಅಲುವುದು, ಬೇರೊಬ್ಬರಲ್ಲಿ ತಪ್ಪು ಹುಡುಕುವುದು ಮಾಡಿದಾಗ ಮನಸ್ಸು ಮಲಿನವಾಗುತ್ತದೆ. ಮಲಿನಗೊಂಡ ಮನಸ್ಸು ಇನ್ನೊಬ್ಬರನ್ನ ದೂಷಿಸುವುದರಲ್ಲೇ ತನ್ನ ಸಮಯವನ್ನು ಕಳೆದು ಬಿಡುತ್ತೆ. ಇದರಿಂದ ಬೇರೊಬ್ಬರ ಮಲಿನವನ್ನು ತನ್ನ ನಾಲಿಗೆಯಿಂದ ತೊಳೆದು ತನ್ನಲ್ಲಿ ಅಶುದ್ಧವನ್ನು ಸೇರ್ಪಡೆಗೊಳಿಸ್ಕೊಳ್ತಾನೆ. ಇದರಿಂದ ಭಗವಂತನ ಕೃಪಾದೃಷ್ಟಿಗೂ ಒಳಪಡುವುದಿಲ್ಲ. ತಾನೂ ಕೂಡ ತನ್ನನ್ನು ಅರಿತುಕೊಳ್ಳುವಲ್ಲಿ ವಿಫಲನಾಗ್ತಾ ಹೋಗ್ತಾನೆ. ಸಾಮಾನ್ಯವಾಗಿ ಜನರಿಗೆ ಇದು ಅರ್ಥವಾಗೋದಿಲ್ಲ. ಆದರೆ ಯಾರು ಶ್ರದ್ಧೆ ಮತ್ತು ಶ್ರದ್ಧೆ ಮತ್ತು ವಿಶ್ವಾಸದಿಂದ ಗುರುವಿನ ಬಳಿ ಬರ್ತಾರೋ ಆ ಗುರುವಾದವರು ಕೃಪೆ ತೋರಿ ಅವರಲ್ಲಿ ವಿವೇಕ, ಜ್ಞಾನ, ಭಕ್ತಿಯನ್ನು ಕಂಡುಕೊಳ್ಳುವಂತೆ ದಯಪಾಲಿಸ್ತಾರೆ. ಇಂತಹವರ ಜೀವನ ಧನ್ಯ ಅಲ್ವಾ? ಬಾಬಾರವರ ಬಳಿ ಸಾರಿ ಅವರ ಕೃಪೆಯನ್ನು ಹೊಂದಿ ಸುಖ ನೆಮ್ಮದಿಯನ್ನು ಪಡೆದುಕೊಳ್ತಾ ಇರೋರು ಸಾಕಷ್ಟು ಜನರಿದ್ದಾರೆ ಸ್ನೇಹಿತರೆ. ಕೋಟ್ಯಾಂತರ ಭಕ್ತರಿದ್ದಾರೆ ಬಾಬಾರವರಿಗೆ. ಅದಕ್ಕೆ ಸಾಕ್ಷಿ ಇಂದಿಗೆ ಶಿರಡಿ ಬೆಳೆದಿರೋದೇ ಕಾರಣವಾಗಿದೆ ಅಲ್ವಾ ಸ್ನೇಹಿತರೆ? ಬಳಿ ಬಂದ ಭಕ್ತರಿಗೆ ಸ್ಫೂರ್ತಿಯನ್ನು ನೀಡ್ತಾ ಇದ್ದಾರೆ. ನಿಷ್ಠೆಯಿಂದ ಜೀವನ ಸಾಗಿಸುವಂತೆ ಆಧ್ಯಾತ್ಮಿಕ ಸಾಧನೆಯತ್ತ ಅವರನ್ನು ಒಯ್ತಾ ಇದ್ದಾರೆ. ಜೀವನಕ್ಕೆ ಯಾವುದು ಅಗತ್ಯ, ಯಾವುದು ಅಗತ್ಯವಿಲ್ಲ ಅಂತೇಳಿ ಬಾಬಾರವರಿಗೆ ಗೊತ್ತಿದೆ. ಅದರ ಪ್ರಕಾರನೇ ನಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಗೊಳಿಸುವ ಮೂಲಕ ಒಂದು ಒಳ್ಳೆಯ ತಿಳುವಳಿಕೆಯ ಅರಿವನ್ನು ನಮಗೆ ಮೂಡಿಸ್ತಾ ಇದ್ದಾರೆ. ಕೆಲವೊಂದು ಸಾರಿ ನಾವು ಇಚ್ಛಿಸಿದ್ದು ಸ್ವಲ್ಪ ತಡ ಆಗ್ತಾ ಇದೆ ಅಂದರೆ ಖಂಡಿತ ಆ ಪಯಣದಲ್ಲಿ ನಮಗೆ ಅನೇಕ ರೀತಿಯ ಪಾಠಗಳನ್ನು ಕಲಿಸುವುದರ ಜೊತೆಗೆ ಕೆಲವೊಂದು ಅರಿವುಗಳನ್ನು ಮೂಡಿಸಿರ್ತಾರೆ ಸ್ನೇಹಿತರೆ. ನಾವು ಅದನ್ನು ಅರ್ಥಕೊಳ್ತೀವಿ, ಅದಕ್ಕೆ ಹೀಗಾಗಿದ್ದು ಅಂತೇಳಿ ಆಮೇಲೆ ಅಂದ್ಕೊಳ್ತೀವಿ ಅಲ್ವಾ? ಅದೇ ರೀತಿ ಈಗ ಈ ವಿಡಿಯೋನ ನೋಡ್ತಾ ಇರೋರು ಉದಾಹರಣೆಯಾಗಿ ಅವರನ್ನೇ ತಗೊಂಡಿದ್ದೀನಿ ಅಂತೇಳಿ ಅನ್ಕೊಳ್ಬೋದು ಸ್ನೇಹಿತರೆ. ಈಗ ನನಗೆ ಒಬ್ರು ಮಧ್ಯಾಹ್ನ ಫೋನ್ ಮಾಡಿದಾಗ, ಹಿಂದೆ ನನ್ನ ಗಂಡನಿಗೆ ಕೆಲ್ಸಕ್ಕೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ತುಂಬ ಕಷ್ಟ ಇತ್ತು, ಆದರೂ ಕೂಡ ಕೆಲ್ಸಕ್ಕೆ ಹೋಗೋಕ್ಕೆ ಮನಸ್ಸೇ ಮಾಡ್ತಾ ಇರಲಿಲ್ಲ, ಮನೆಯಲ್ಲೇ ಇರ್ತಿದ್ರು. ನನಗೆ ಬಾಬಾರವರನ್ನ ಪೂಜೆ ಮಾಡ್ತಾ ಇದ್ದೀನಿ, ಎಂಟು ತಿಂಗಳಾಗಿದೆ, ಆದರೂ ಕೂಡ ಬಾಬಾ ಯಾವುದೇ ರೀತಿ ನನಗೆ ಫಲ ಕೊಟ್ಟಿಲ್ಲ. ಆದರೆ ನನ್ನ ಗಂಡ ಮಾತ್ರ ಈಗ ನಾನು ಯಾವುದಾದ್ರೂ ಕೆಲಸ ಮಾಡಬೇಕು ಅಂತೇಳಿ ಹಂಬಲ ಪಡ್ತಾ ಇದ್ದಾರೆ, ಹಂಬಲಿಸ್ತಾ ಇದ್ದಾರೆ, ನಾನು ಯಾವ್ದಾದ್ರು ಕೆಲಸ ಮಾಡಬೇಕು ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ ಅಕ್ಕ, ಆದರೂ ಕೂಡ ಕೆಲಸ ಸಿಗ್ತಾ ಇಲ್ಲ, ಯಾಕೆ ನಾನು ಎಂಟು ತಿಂಗಳಿಂದ ಪೂಜೆ ಮಾಡಿದ್ರು ಕೂಡ ಬಾಬಾರವರು ನನ್ನ ಮೇಲೆ ಕರುಣೆ ತೋರಿಸಿಲ್ಲ ಅಂತ ಹೇಳಿ ಆ ಹುಡುಗಿ ನನಗೆ ಹೇಳಿದ್ಲು. ಸ್ನೇಹಿತರೆ, ಇದರ ಅರ್ಥ ಏನು ಗೊತ್ತಾ? ಅವಳ ಪ್ರಶ್ನೆಲೇ ಉತ್ತರ ಇದೆ. ಎಂಟು ತಿಂಗಳ ಹಿಂದೆನೆ ಬಾಬಾರವರು ಇವಳು ಇಚ್ಛೆ ಹಾಗೆ ಒಂದು ಕೆಲಸ ಕೊಡ್ಸಿದ್ರು ಅಂತ ಇಟ್ಕೊಳ್ರಿ. ಆದ್ರೆ ಗಂಡನಿಗೆ ಮಾಡೋ ಮನ್ಸಿರ್ಲಿಲ್ಲಲ್ಲ. ಗಂಡ ನಾನು ಕೆಲಸಕ್ಕೆ ಹೋಗಲ್ಲ, ನಾನು ಯಾವ ರೀತಿ ಕೆಲಸ ಮಾಡಲ್ಲ, ನಾನು ಆರಾಮಾಗಿ ಮನೆಗೆ ಇರ್ತೀನಿ ಅಂತೇಳಿ ಅವ್ರು ಅನ್ಕೊಂಡ್ಬಿಟ್ಟಿದ್ರು. ಇವಳಿಚ್ಛೆಯಂತೆ ಬಾಬಾ ಆ ಸಮಯದಲ್ಲಿ ಕೆಲಸವನ್ನ ಕೊಟ್ಟಿದ್ರೆ ಅವ್ರ ಗಂಡ ಹೋಗ್ತಿದ್ರಾ? ಹೋಗ್ತಿರ್ಲಿಲ್ಲ ಅಲ್ವಾ? ಬಾಬಾ ಈ ಹುಡುಗಿಯ ಭಕ್ತಿಗೆ ಒಲಿದು ಕೆಲಸವನ್ನ ಕೊಟ್ಟಿದ್ರು ಕೂಡ ಅವ್ರ ಗಂಡನಿಗೆ ಹೋಗಿ ಮಾಡೋ ಅಂತಹ ವ್ಯವಧಾನನೂ ಇರ್ಲಿಲ್ಲ, ಅವ್ರಿಗೆ ಇಷ್ಟನೂ ಇರ್ಲಿಲ್ಲ. ಆದ್ರೆ ಎಂಟು ತಿಂಗಳ ಕಾಲ ಬಾಬಾ ಸತಾಯಿಸಿದ್ರು ಈ ಹುಡುಗಿ ಪ್ರಾರ್ಥನೆಯನ್ನ ಸ್ವೀಕಾರ ಮಾಡೋದ್ರಲ್ಲಿ. ಅಂದ್ರೆ ಕೆಲಸ ಕೊಡ್ಸು ಬಾಬಾ ನನ್ನ ಗಂಡನಿಗೆ, ನಾವು ತುಂಬ ಕಷ್ಟದಲ್ಲಿದ್ದೇವೆ, ನಮಗೆ ಅಕ್ಕ ಪಕ್ಕ ಜನ ಎಲ್ಲ ಮಾತಾಡ್ತಿದ್ದಾರೆ, ನಿಂದನೆ ಮಾಡ್ತಾ ಇದ್ದಾರೆ, ಸಂಬಂಧಿಕರು ನನ್ನವರೇ ಆದವರು ತುಂಬ ಹಂಗಿಸ್ತಾ ಇದ್ದಾರೆ, ಆದರೂ ಕೂಡ ಯಾಕೆ ನೀವು ನನಗೆ ಕರುಣೆ ತೋರ್ತಾ ಇಲ್ಲ ಅಂತೇಳಿ ಆ ಹುಡುಗಿ ಅಳ್ತಾ ಇದ್ಲು. ನನ್ನ ಹತ್ರನೂ ಪದೇ ಪದೇ ಹೇಳ್ತಾ ಇದ್ಲು. ನಾನು ಕೂಡ ಆತ್ಮವಿಶ್ವಾಸವನ್ನು ತುಂಬ್ತಾನೆ ಇದ್ದೆ. ಪ್ರತಿಯೊಂದಕ್ಕೂ ಒಂದಲ್ಲ ಒಂದು ಕಾರಣ ಇದ್ದೇ ಇರುತ್ತೆ. ಬಾಬಾರವರ ಪೂಜೆಯನ್ನ ಮಾಡ್ತಾ ಇದೀಯ, ವ್ರತವನ್ನ ಮಾಡ್ತಾ ಇದೀಯಾ, ಆರಾಧನೆ ಮಾಡ್ತಾ ಇದೀಯಾ, ಹಾಗೆ ಸಚ್ಚರಿತ್ರೆಯ ಪಾರಾಯಣವನ್ನ ಮಾಡ್ತಾ ಇದೀಯಾ, ಖಂಡಿತ ಇದು ಯಾವುದು ವ್ಯರ್ಥ ಆಗೋದಿಲ್ಲ, ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ ಸ್ನೇಹಿತರೆ. ಇವತ್ತು ಅವಳು ಫೋನ್ ಮಾಡಿದಾಗ ಏನು ಹೇಳಿದ್ಲು ಅಂದ್ರೆ, ಅಕ್ಕ ಇನ್ನೂ ಕೆಲಸ ಸಿಕ್ಕಿಲ್ಲ, ಆದರೆ ನಾನು ಇಷ್ಟೆಲ್ಲ ಪೂಜೆ ಮಾಡಿದ್ರು ಇನ್ನೂ ಕೆಲಸ ಸಿಕ್ಕಿಲ್ಲ, ಆದರೆ ನಮ್ಮ ಮನೆಯವರು ಹಿಂದಿನ ಥರ ಇಲ್ಲ, ಈಗ ಈಗ ನಾನು ಏನಾದರೂ ಕೆಲಸ ಮಾಡಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದಾರೆ, ಈಗ ನಾನು ಕೆಲಸಕ್ಕೆ ಹೋಗ್ತೀನಿ, ನನ್ಗೆ ಯಾವುದಾದ್ರೂ ಕೆಲಸ ಸಿಗ್ಲಿ ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಿದ್ಲು. ಇದರಲ್ಲೇ ಅರ್ಥ ಮಾಡ್ಕೊಡ್ರಿ, ಹಿಂದೆ ಅವಳ ಗಂಡ ನಾನು ಕೆಲಸಕ್ಕೆ ಹೋಗೋದಿಲ್ಲ, ನನ್ಗೆ ಯಾವ ಕೆಲಸನೂ ಮಾಡಕ್ಕೆ ಇಷ್ಟ ಇಲ್ಲ ಅಂತೇಳಿ ಮನೆಯಲ್ಲಿ ಇರೋದೇ ಇಷ್ಟ ಅಂತೇಳಿ ಅನ್ಕೊಂಡಿದ್ರು. ಆ ಸಮಯದಲ್ಲಿ ಕೆಲಸ ಬಾಬಾ ಕೊಟ್ಟಿದ್ರು ಇವಳು ಪ್ರಾರ್ಥನೆಗೊಲಿದ್ರು, ಅವ್ರ ಕೆಲಸನೂ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಅದ್ರ ಅಗತ್ಯನೇ ಇಲ್ಲ ಅನ್ನೋ ಹಾಗೆ ಅವ್ರು ಆರಾಮಾಗಿದ್ರು, ಸೋಂಬೇರಿತನದಿಂದನೇ ಇದ್ರು ಅಂತ ಹೇಳ್ಬೋದು. ಇಲ್ಲ ಯಾವುದೋ ಅನಿವಾರ್ಯ ಕಾರಣದಿಂದ ಅವ್ರು ನನ್ನ ಕೆಲ್ಸಕ್ಕೆ ಹೋಗಲ್ಲ, ನಾನು ಮನೆಯಲ್ಲೇ ಇರ್ತೀನಿ, ಆರಾಮಾಗಿ ಇದ್ದಿದ್ರಲ್ಲೇ ಜೀವನ ಮಾಡೋಣ ಅನ್ಕೊಂಡಿದ್ರು. ಆದ್ರೆ ಎಂಟು ತಿಂಗಳ ಕಷ್ಟ ಆ ಗಂಡನ್ನ ಯಾವ ರೀತಿ ಬದಲಾಯಿಸಿದೆ ಅಂದ್ರೆ ಅವಳ ಪ್ರಾರ್ಥನೆ ಬದಲಾಯಿಸಿದ್ದು. ಎಂಟು ತಿಂಗಳ ಈ ಹುಡುಗಿಯ ಪೂಜೆ ಪ್ರಾರ್ಥನೆ ಯಾವ ರೀತಿ ಫಲ ಕೊಟ್ಟಿದೆ ಅಂದ್ರೆ ಈಗ ಆ ಗಂಡನಿಗೆ ಅನ್ಸ್ಬಿಟ್ಟಿದೆ. ಜನ ಆಡ್ಕೊಳ್ಳೋದಾಗಿರ್ಬೋದು, ಸಂಬಂಧಿಕರು ಇವರನ್ನ ತುಚ್ಛವಾಗಿ ಕಾಣೋ ವಿಚಾರ ಅವ್ರ ಮನಸ್ಸಿಗೆ ನೊಂದಿರ್ಬೋದು, ಅವ್ರ ಮನಸ್ಸನ್ನ ನೋಯಿಸಿರ್ಬೋದು. ಇವೆಲ್ಲ ವಿಚಾರಗಳಿಂದ ಅವಳ ಗಂಡನಿಗೆ ಏನನ್ಸಿದೆ, ನಾನೀಗ ಕೆಲಸ ಮಾಡಬೇಕು, ನಾನೀಗ ಏನಾದ್ರೂ ಸಾಧನೆ ಮಾಡಬೇಕು, ನಾನೀಗ ಏನಾದ್ರೂ ಸಾಧನೆ ಮಾಡಿ ಕೆಲಸ ಮಾಡಿ ಈ ಜನರಿಗೆ ನಾನು ದುಡಿತೀನಿ ಅಂತ ಹೇಳಿ ತೋರಿಸ್ಬೇಕು ಅನ್ನುವ ಗುಣ ಸ್ವಭಾವವನ್ನ ಬದಲಾಯಿಸ್ಕೊಂಡಿದ್ದಾರೆ ಅಂದ್ರೆ ಖಂಡಿತ ಇದರಲ್ಲೇ ತಿಳ್ಕೊಳ್ರಿ, ತಡ ಯಾಕೆ ಆಗತ್ತೆ, ಗುರುವು ತಡ ಯಾಕೆ ಮಾಡ್ತಾರೆ ಅಂತ ಹೇಳಿ. ಸ್ನೇಹಿತರೆ, ಹೇಳ್ಬೇಕು ಅಂದ್ರೆ ಮೊದಲೇ ಅವ್ರ ಗುರುಗಳು ಗುರುಗಳು ಸಲೀಸಾಗಿ ಯಾವುದನ್ನೂ ಕೊಡೋದಿಲ್ಲ. ಎರಡು ಕೈ ಮೇಲೆ ಪೆಟ್ಟು ಬಿದ್ಮೇಲೆ ನಾವೊಂದು ಪಾಠ ಅಂತ ಕಲಿತೀವಿ ಅಲ್ವಾ? ಹಾಗೆ ಕಲೀಲಿಲ್ಲ ಅಂದ್ರೆ ಎರಡು ಪೆಟ್ಟು ಕೊಟ್ಟಾದ್ರೂ ನಮಗೆ ಗುರು ಕಲಿಸ್ತಾರೆ ಅಂದ್ಮೇಲೆ ಇದು ಜೀವನದ ಪಾಠ. ಅದ್ರಲ್ಲೂ ಆ ಹುಡುಗಿ ಅಷ್ಟು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬೆಳಿಗ್ಗೆ ಮೂರು ಗಂಟೆಗೆ ಹೇಳ್ತಿದ್ಲವಳು. ಮಗು ಸಣ್ಣದಿದೆ ಅವಳಿಗೆ, ಆದ್ರೂ ಕೂಡ ಮೂರು ಗಂಟೆಗೆ ಎದ್ದು ಬಾದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಸಣ್ಣ ಪಾಪನ ಇಟ್ಕೊಂಡು ಅವಳು ಇಷ್ಟೆಲ್ಲ ಪರಿಶ್ರಮ ಪಟ್ಲು. ಅಂದ್ರೆ ನಾವು ಯಾವ್ದು ಕಾರಣ ಕೊಡ್ತಾ ಹೋದ್ರೆ ಎಲ್ಲದಕ್ಕೂ ಕಾರಣ ಕೊಡ್ತೀವಿ. ಅಯ್ಯೋ ಮಗು ಸಣ್ಣದಿದೆ, ಅದಕ್ಕೆ ಶೀತ ಆಗ್ಬೋದು, ಹಾಲು ಕುಡಿಯುತ್ತೆ, ಈ ರೀತಿ ಎಲ್ಲ ನಾವು ಕಾರಣ ಕೊಡ್ತೀವಿ. ಮಾಡಬೇಕು ಅನ್ನೋ ಹುಮ್ಮಸ್ಸು, ಭಕ್ತಿ, ಶ್ರದ್ಧೆ, ಒಂದು ಸಮರ್ಪಣಾ ಭಾವ ಇರುತ್ತಲ್ಲ, ನನ್ನ ಬಾಬಾನಲ್ಲಿ ನಾನು ಏನಾದ್ರೂ ಪ್ರಾರ್ಥನೆ ಮಾಡಿದ್ರೆ, ಅವರಿಗೋಸ್ಕರ ನಾನು ಏನಾದ್ರೂ ಒಂದು ಸೇವೆ ಮಾಡಿದ್ರೆ ಅದಕ್ಕೆ ತಕ್ಕ ಹಾಗೆ ಫಲಗಳನ್ನ ಕೊಡ್ತಾರೆ ಅನ್ನೋ ಒಂದು ಭಾವ ಇರುತ್ತಲ್ಲ, ಆ ಭಾವದ ಸಮರ್ಪಣೆಗೆ ಬಾಬಾ ಒಲಿತಾರೆ. ಎಂಟು ತಿಂಗಳ ಕಾಲದಲ್ಲಿ ಕಷ್ಟ ಅನುಭವಿಸಿದ್ದಾರೆ, ಜನರ ಹತ್ರ ಅನ್ಸ್ಕೊಂಡಿದ್ದಾರೆ, ನೊಂದಿದ್ದಾರೆ, ತುಂಬಾ ಅಂದ್ರೆ ತುಂಬಾ ಹಿಂಸೆ ಆಗಿದೆ. ಈಗ ಸ್ವತಃ ತನ್ನ ಗಂಡನಿಗೆ ಅನ್ಸ್ಬಿಟ್ಟಿದೆ, ನಾನು ಕೆಲ್ಸಕ್ಕೆ ಹೋಗ್ಬೇಕು, ನಾನು ಮನೆಯಲ್ಲಿ ಇರೋದ್ರಿಂದ ನಮ್ಮನ್ನ ಜನ ತುಚ್ಛವಾಗಿ ಕಾಣ್ತಾ ಇದ್ದಾರೆ, ನಮಗೆ ಬೆಲೆ ಕೊಡ್ತಾ ಇಲ್ಲ, ಯಾರು ಸಂಬಂಧಿಕರು ನಮ್ಮನ್ನ ಹತ್ರ ಸೇರಿಸ್ತಾ ಇಲ್ಲ, ಈ ರೀತಿ ಎಲ್ಲ ಅನುಭವ ಮೂಡಿಸಿದ್ರು ಬಾಬಾ ಗಂಡನಿಗೆ. ಗಂಡನ ಮನಸ್ಸಲ್ಲಿ ಈ ರೀತಿ ಎಲ್ಲ ಅನುಭವ ಮೂಡಿಸಿ ಪಾಠ ಕಲಿಸಿದ್ರು ಅವನಿಗೆ. ಎಂಟು ತಿಂಗಳಲ್ಲಿ ಅವನಿಗೆ ಪಾಠ ಕಲಿಸಿ ಎಂಟು ತಿಂಗಳ ನಂತರ ಈಗ ಅವನಿಗೆ ತನಿಗ್ ತಾನೇ ನಾನು ಮನೇಲಿ ಇರೋಕ್ಕಾಗಲ್ಲ, ನನ್ನ ಕೆಲ್ಸಕ್ಕೆ ಹೋಗ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರೆ. ಅವಳು ಹೇಳಿದಾಗ ನಾನು ಅದಕ್ಕೆ ಹೇಳಿದ್ದೆ ಅವಳಿಗೆ, ನೋಡು ಎಂಟು ತಿಂಗಳು ನನಗೆ ಎಷ್ಟು ಪೂಜೆ ಮಾಡಿದೆ ಅಕ್ಕ, ನನಗೇನೂ ಫಲ ಕೊಟ್ಟಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಫಲ ಕೊಟ್ಬಿಟ್ಟಿದ್ದಾರೆ, ನೀನು ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಎಂಟು ತಿಂಗಳ ಹಿಂದೆ ನಿನ್ ಗಂಡ ಸೋಂಬೇರಿತನದಿಂದ ಕೂಡಿದ್ರು, ಯಾವುದೇ ರೀತಿ ನಾನು ಕೆಲ್ಸಕ್ಕೆ ಹೋಗೋದಿಲ್ಲ, ನಾನು ಆರಾಮಾಗಿ ಮನೆಗೆ ಇರೋದು ಸಹಿ, ನಾನು ಏನೂ ಮಾಡೋದಿಲ್ಲ ಅಂತ ಹೇಳ್ತಾ ಇರೋ ಗಂಡ ಎಂಟು ತಿಂಗಳಲ್ಲಿ ನಿನ್ನ ಪೂಜೆ ಫಲ ಎಷ್ಟರಲ್ಲಿ ಬದಲಾವಣೆ ಆಗಿದ್ದಾರೆ ಅಂದ್ರೆ ಅಲ್ಲಿಗೆ ನಿನ್ನ ಪೂಜೆ ವ್ಯರ್ಥ ಆಗಿಲ್ಲ, ನೀನ್ ಮಾಡಿದ ಸೇವೆ ಯಾವುದೂ ವ್ಯರ್ಥ ಆಗಿಲ್ಲ. ಈಗ ಸ್ವಯಂ ನಿನ್ ಗಂಡನೇ ನಾನು ಏನಾದ್ರೂ ಕೆಲಸ ಮಾಡ್ತೀನಿ ಅಂತೇಳಿ ಕೆಲಸ ಹುಡುಕ್ತಾ ಇದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ, ಶ್ರಮ ಪಡ್ತಾ ಇದ್ದಾರೆ. ಅಲ್ಲಿಗೆ ತಿಳ್ಕೊ ಎಷ್ಟೊಂದು ಬದಲಾವಣೆ ಆಗಿದೆ. ಒಬ್ಬ ಮನುಷ್ಯನನ್ನ ಬದಲಾಯಿಸೋದು ಅಷ್ಟು ಸುಲಭ ಅಲ್ವೇ ಅಲ್ಲ. ನಿನ್ನಿಂದ ಕೂಡ ಅದು ಸಾಧ್ಯ ಆಗ್ತಿರ್ಲಿಲ್ಲ. ಆ ಸಮಯದಲ್ಲಿ ನೀನು ಎಂಟು ತಿಂಗಳ ಹಿಂದೆ ನಿನ್ನ ಪ್ರಾರ್ಥನೆಗೆ ಬಾಬಾ ಒಲ್ದು ನಿನಗೇನಾದ್ರೂ ಆ ತಕ್ಷಣನೇ ಫಲ ಕೊಟ್ಟಿದ್ರೆ, ನಿನ್ನ ಗಂಡಂಗೆ ತಕ್ಷಣನೇ ಫಲ ಕೊಟ್ಟು ಒಂದು ಕೆಲಸ ಸಿಕ್ಕಿದ್ರೆ, ನೀವೇನಾದ್ರೂ ಆ ಕೆಲ್ಸಕ್ಕೆ ಹೋಗು ಅಂದಿದ್ರೆ ನಿನ್ನ ಗಂಡ ನಾನು ಹೋಗಲ್ಲ, ನಾನು ಯಾವ ಕೆಲಸನೂ ಮಾಡೋದಿಲ್ಲ, ಇರೋದ್ರಲ್ಲೇ ಆರಾಮಾಗಿ ಉಂಟ್ಕೊಂಡು ತಿನ್ಕೊಂಡು ಇದ್ಬಿಡ್ತೀನಿ ಅಂತ ಹೇಳ್ಬಿಡ್ತಿದ್ರು, ಕೆಲಸನ ತಿರಸ್ಕಾರ ಮಾಡ್ತಿದ್ರು. ಆದ್ರೆ ಬಾಬಾ ಯಾವ ರೀತಿ ಮಾಡಿದ್ರು, ಅವು ಎಂಟು ತಿಂಗಳ ಸಮಯ ತಗೊಂಡ್ರೂ ಪರವಾಗಿಲ್ಲ, ನಿನ್ನ ಕಷ್ಟ ನೋವು ಸಮಸ್ಯೆ ಜನರು ಹೇಗೆ ಸಂಬಂಧಿಕರು ಹೇಗೆ ಎಲ್ಲ ರೀತಿ ಪರಿಚಯ ಮಾಡಿಸ್ಕೊಟ್ಟು ಈಗ ಮಾಡಿಸ್ಕೊಡೋದ್ರ ಜೊತೆಗೆ ನಿನ್ನ ಗಂಡನು ಕೂಡ ಬದಲಾವಣೆ ಆಗೋ ಹಾಗೆ ಮಾಡಿದ್ರು. ನಾನೇ ಕೆಲಸ ಮಾಡ್ಬೇಕಪ್ಪ ಅಂತೇಳಿ ಈಗ ಅವರೇ ಹಂಬಲಿಸುವಂತ ವ್ಯಕ್ತಿತ್ವವನ್ನ ರೂಪಿಸ್ಕೊಟ್ಟಿದ್ದಾರೆ. ಈಗ ನಿನ್ ಗಂಡಗೆ ನಿನ್ ಕೆಲ್ಸಕ್ಕೆ ಹೋಗು ಅಂತ ಹೇಳೋದೇ ಬೇಡ, ಅವರಾಗಿ ಕೆಲಸ ಹುಡ್ಕೊಂಡು ಹೋಗೋ ಪ್ರಯತ್ನ ಮಾಡ್ತಾ ಇದಾರಲ್ಲ, ಇದೇ ಪರಿವರ್ತನೆ ಗುರು ತರೋದು. ಅದಕ್ಕೆ ಹೇಳೋದು, ಸ್ವಲ್ಪ ಸಮಯ ತಗೊಂಡೇ ತಗೊಳ್ತಾರೆ ಗುರು. ನಾವು ತಕ್ಷಣ ಪೂಜೆ ಮಾಡಿದ ತಕ್ಷಣ ಫಲ ಸಿಗೋದಿಲ್ಲ. ಪ್ರಾಮಾಣಿಕ ಪ್ರಯತ್ನ ನಮ್ದಿರತ್ತೆ, ಶ್ರದ್ಧಾಭಾವದಿಂದ ನಾವು ಸಮರ್ಪಣೆ ಆಗಿರ್ತೀವಿ. ಆದ್ರೆ ಬಾಬಾ ಸುಮ್ನೆ ಆ ಪ್ರಾರ್ಥನೆಯನ್ನ ಸ್ವೀಕರಿಸಿ ಸುಮ್ನೆ ಕುತ್ಕೊಂಡಿರಲ್ಲ, ಅದಕ್ಕೊಂದು ಪೂರ್ವ ಸಿದ್ಧತೆ ಮಾಡ್ತಾ ಇರ್ತಾರೆ. ಯಾವ ರೀತಿ ಇವರಿಗೆ ಪಾಠವನ್ನ ಕಲಿಸಿ ಅರಿವನ್ನ ಮೂಡಿಸಿ ಯಾವ ರೀತಿ ದಾರಿ ತರಬೇಕು ಅಂತ ಹೇಳಿ ಎಲ್ಲ ರೀತಿ ಪ್ರಯತ್ನ ಪಟ್ಟು ಆ ಮೂಲಕ ಸ್ವಲ್ಪ ಸಮಯವನ್ನ ತಗೊಂಡು ನಮಗೆ ಬುದ್ಧಿ ಕಲಿಸಿ ಆ ಮೂಲಕ ನಮಗೆ ಆ ಕೆಲಸವನ್ನ ದೊರಕಿಸಿ ಕೊಡ್ತಾರೆ. ಆಗ ನಾವೇನ್ ಮಾಡ್ತೀವಿ, ಅದು ದೇವರು ಕೊಟ್ಟ ಪ್ರಸಾದ ಅನ್ನೋ ಕಣ್ಣಿಗೆ ಹೊತ್ಕೊಂಡು ಆ ಕೆಲಸವನ್ನ ಮಾಡ್ತೀವಿ. ಹೌದಪ್ಪ, ಕೆಲಸ ಇಲ್ದಾಗ ನಮ್ಗೆ ಯಾವ ರೀತಿ ಜನ ನೋಡ್ಕೊಂಡ್ರು, ಕೆಲಸ ಸಿಕ್ಕ ಮೇಲೆ ನನ್ನನ್ನು ಯಾವ ರೀತಿ ನೋಡ್ತಾ ಇದ್ದಾರೆ ಅನ್ನೋ ವ್ಯತ್ಯಾಸವನ್ನ ತಿಳಿಸ್ಕೊಡ್ತಾರೆ ಗುರು. ಸ್ನೇಹಿತರೆ, ಯಾರೂ ಕೂಡ ಜೀವನದಲ್ಲಿ ಭರವಸೆ ಕಳ್ಕೊಳ್ಳೋದು ಬೇಡ. ಒಂದಲ್ಲ ಒಂದು ಕಾರಣಕ್ಕೆ ಬಾಬಾನ ಪೂಜಿಸ್ತಾ ಇದೀವಿ, ಒಳ್ಳೇದಾಗಿಲ್ಲ ಅಂತ ಹೇಳೋ ಮಾತೇ ಇಲ್ಲ. ಇವತ್ತು ನಾವು ಪೂಜಿಸ್ತಾ ಇದ್ದೀವಿ, ಶ್ರದ್ಧೆಯಿಂದ ಅವರಲ್ಲಿ ಶರಣಾಗಿದ್ದೀವಿ ಅಂದ್ರೆ ಅದು ಯಾವತ್ತಿಗೂ ವ್ಯರ್ಥ ಆಗೋದಿಲ್ಲ. ಸಮರ್ಪಣೆಯ ಭಾವಕ್ಕೆ ಭಗವಂತ ಒಂದಲ್ಲ ಒಂದು ರೀತಿ ಜೀವನವನ್ನ ರೂಪಿಸಿ ಕೊಡೋದ್ರಲ್ಲೇ ತೊಡಗಿಸ್ಕೊಂಡಿರ್ತಾರೆ ಸ್ನೇಹಿತರೆ. ಭಕ್ತಿ ಭಾವದಿಂದ ಶರಣಾಗೋದಷ್ಟೇ ನಮ್ಮ ಕೆಲಸ. ಸಮರ್ಪಣೆ ಭಾವ ದೃಢವಾಗಿರ್ಬೇಕು. ಪರಿಪೂರ್ಣತೆಯ ಭಾವವನ್ನ ನಮ್ಮ ಜೀವನಕ್ಕೆ ಅವ್ರು ತಂದ್ಕೊಡ್ತಾರೆ ಸ್ನೇಹಿತರೆ. ಒಂದು ಉದಾಹರಣೆ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಸ್ವಲ್ಪ ತಡ ಆಗ್ತಾ ಇದೆ, ಯಾಕೆ ಬಾಬಾರವರು ನನ್ಗೆ ಏನಾದ್ರೂ ಕೊಡ್ಲಿಕ್ಕೆ ಸ್ವಲ್ಪ ತಡ ಮಾಡ್ತಾ ಇದ್ದಾರೆ ಅಂದ್ರೆ, ಒಂದಲ್ಲ ಒಂದು ಕಾರಣ ಇದ್ದೇ ಇರುತ್ತೆ. ಕಾರಣ ಇಲ್ಲದೆ ನಮ್ಮ ಜೀವನದಲ್ಲಿ ಏನೂ ಆಗೋದಿಲ್ಲ. ಸ್ವಲ್ಪ ತಡ ಆಗ್ತಾ ಇದೆ ಅಂದ್ರೆ ಈ ರೀತಿ ಪಾಠ ಕಲಿಸ್ತಾ ಇರ್ತಾರೆ. ಇನ್ನೊಂದು ತಡ ಆಗ್ತಾ ಇದೆ ಅಂದ್ರೆ ಅಲ್ಲೆಲ್ಲೋ ನಮಗೆ ಮೋಸ ಆಗೋದಿರುತ್ತೆ, ಹಾಗಾಗಿ ಅಲ್ಲಿ ತಡ ಮಾಡ್ತಾ ಇರ್ತಾರೆ. ಆಗೋದು ವಿಳಂಬ ಆಗ್ತಾ ಇದೆ ಅಂದ್ರೆ ಅಲ್ಲೂ ಏನೋ ನಮಗೆ ಒಂದು ಸಮಸ್ಯೆ ಇರುತ್ತೆ. ಮಕ್ಕಳಾಗೋದ್ರಲ್ಲಿ ತಡ ಆಗ್ತಾ ಇದೆ ಅಂದ್ರೆ ಅಲ್ಲೂ ಏನೋ ಒಂದು ಇರುತ್ತೆ ಕಾರಣ, ಅದಕ್ಕೋಸ್ಕರನೇ ಇದೆಲ್ಲ ನಡೀತಾ ಇರತ್ತೆ. ಹಾಗನ್ಕೊಳ್ರಿ, ಖಂಡಿತವಾಗಿಯೂ ಸಮರ್ಪಣೆ ಆಗ್ರಿ. ಬಾಬಾ ಯಾವತ್ತಿಗೂ ಕೈ ಬಿಡೋದಿಲ್ಲ. ತಮ್ಮ ಹೆಸರಿನ ಮುಂದೆ ಸಾಯಿ ಅಂತ ಹೇಳಿ ಯಾರೆಲ್ಲ ಸೇರಿಸ್ಕೊಂಡಿದಾರೋ ಅವರನ್ನ ಒಮ್ಮೆ ನೆನಪು ಮಾಡ್ಕೊಂಡು ನೋಡ್ರಿ, ಅವರೆಲ್ಲರೂ ಉನ್ನತ ಸ್ಥಾನದಲ್ಲೇ ಇದ್ದಾರೆ. ಒಂದು ಪೂಜ್ಯನೀಯ ಸ್ಥಾನ ಅಂದ್ರೆ ಗೌರವ ಸ್ಥಾನದಲ್ಲೇ ಇವತ್ತಿಗೂ ನಿಂತ್ಕೊಂಡಿದ್ದಾರೆ ಅಂದ್ರೆ ಅದು ಆ ಸಾಯಿ ಅನ್ನೋ ಹೆಸರಿಗಿರುವ ಒಂದು ಪವಿತ್ರವಾದ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಬದಲಾಯಿಸಿರುತ್ತದು. ಸಾಯಿ ಅನ್ನೋ ಹೆಸರು ಆ ವ್ಯಕ್ತಿಯ ವ್ಯಕ್ತಿತ್ವವನ್ನೇ ಬದಲಾಯಿಸಿರತ್ತೆ. ಅವ್ರು ಏನಾಗ್ತಿದ್ರೋ ಏನೋ ನಮಗೆ ಗೊತ್ತಿಲ್ಲ ಜೀವನದಲ್ಲಿ, ಆದ್ರೆ ಅವ್ರ ಹೆಸರೇ ಮುಂದೆ ಅವ್ರ ತಂದೆ ತಾಯಿ ಸಾಯಿ ಅಂತ ಹೇಳಿ ಏನ್ ಸೇರಿಸಿ ತನ್ನ ಮಗುವಿಗೆ ನಾಮಕರಣ ಮಾಡಿರ್ತಾರಲ್ಲ, ಅವರ ಜೀವನವೇ ಒಂದು ಉಜ್ವಲವಾದ ಭವಿಷ್ಯ ಆಗತ್ತೆ. ಯಾಕಂದ್ರೆ ಅವ್ರ ಮುಂದೆ ಅವ್ರ ಹೆಸರಿನ ಮುಂದೆ ಸಾಯಿ ಇರ್ತಾರೆ ಅಂದ್ರೆ ಅವರಿಂದ ಯಾವುದೇ ರೀತಿ ತಪ್ಪುಗಳಾಗಕ್ ಬಾಬಾ ಬಿಡೋದೇ ಇಲ್ಲ ಸ್ನೇಹಿತರೆ. ಗುರುವೇ ಅವ್ರ ಮುಂದಿದ್ದಾರೆ, ಅವರ ಮಾರ್ಗದರ್ಶನದಂತೆ ಇವ್ರ ಜೀವನ ಸಾಗ್ತಾ ಇರತ್ತೆ. ರಕ್ಷಣೆಯಾಗಿ ಬಲವಾಗಿ ಅವರೇ ಅವ್ರ ಜೊತೆಗಿರ್ತಾರಲ್ವಾ. ಹಾಗಾಗಿ ಸ್ನೇಹಿತರೆ, ಸಾಯಿ ನಮ್ ಜೊತೆಗಿದ್ದಾರೆ, ನಾವು ಸಾಯಿ ಕುಟುಂಬದಲ್ಲಿದ್ದೀವಿ. ಖಂಡಿತ ನಮ್ಗೆ ಯಾವತ್ತಿಗೂ ತೊಂದರೆ ಆಗಕ್ ಸಾಯಿ ಬಿಡೋದೇ ಇಲ್ಲ, ಬಾಬಾ ಎಂದಿಗೂ ಬಿಡೋದಿಲ್ಲ. ಒಂದಲ್ಲ ಒಂದು ರೀತಿಲಿ ನಮ್ಮನ್ನ ಕೈ ಹಿಡಿತಾರೆ, ನಮ್ಮನ್ನ ರಕ್ಷಿಸ್ತಾರೆ, ಕಾಪಾಡ್ತಾರೆ. ಯಾವತ್ತಿಗೂ ವಿಶ್ವಾಸ ಕಳ್ಕೊಂಬಿಡ್ರಿ. ನಮ್ಮ ಜೀವನದಲ್ಲಿ ಕೆಟ್ಟದೇ ಆಗ್ಲಿ ಒಳ್ಳೇದೇ ಆಗ್ಲಿ ಅದಕ್ಕೊಂದು ಬಲವಾದ ಕಾರಣ ಇದ್ದೇ ಇರತ್ತೆ. ಕೆಟ್ಟದಾಗ್ತಾ ಇದೆಯಾ ತಕ್ಷಣ ಅದೊಂದು ಸ್ವಲ್ಪ ದೂರ ಮುಂದೆ ಹೋಗುತ್ತೆ. ಸ್ವಲ್ಪ ನಮ್ಮ ಜೀವನದಲ್ಲಿ ನಾವ್ ಏನಾದ್ರೂ ಕೆಟ್ಟದ್ದು ಯೋಚಿಸ್ತಾ ಇದೀವಾ, ಆ ದಾರಿಯಲ್ಲಿ ಸಾಕ್ತಾ ಇದೀವಾ, ತಕ್ಷಣ ನಮ್ಗನ್ಸುತ್ತೆ ನಾನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅಂತೇಳಿ ನಾವು ದಾರಿಯನ್ನ ಬದಲಾಯಿಸ್ಕೊಳ್ತೀವಿ. ಅಂದ್ರೆ ಅದು ಕೂಡ ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಪ್ರೇರಣೆ. ಅವ್ರು ಹೇಳಿದಾಗ ನಾವು ಕೇಳೋದಿಲ್ಲ, ನಾವೇ ಮುಂದೆ ಸಾಗಿ ಅದರ ನೋವು ಅದ್ರ ಬಾಧೆಗಳನ್ನ ಅನುಭವಿಸಿದಾಗ ನಾನು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅಂತೇಳಿ ನಾವಾಗಿ ಹಿಂದೆ ಸರಿಯೋ ಹಾಗೆ ಬಾಬಾ ಮಾಡ್ತಾರೆ. ಇದೇ ಒಬ್ಬ ಗುರುವಿನ ಅನುಗ್ರಹ, ಆಶೀರ್ವಾದ ಅಂತ ಹೇಳೋದು ಸ್ನೇಹಿತರೆ. ಇದನ್ನ ಮಾಡ್ಲಿಕ್ಕೆ ಒಬ್ಬ ಗುರುವಿನಿಂದ ಮಾತ್ರ ಸಾಧ್ಯ. ನಾವು ಕೇಳಿದ ತಕ್ಷಣ ಒಂದು ವಸ್ತುವೇ ಸಿಗ್ಲಿ, ಒಂದು ಹಣವೇ ಸಿಗ್ಲಿ, ಒಬ್ಬ ವ್ಯಕ್ತಿಯೇ ಸಿಗ್ಲಿ, ಆಗ ಅದಕ್ಕಷ್ಟು ಬೆಲೆ ಇರೋದಿಲ್ಲ. ನಾವು ಕೇಳಿದ್ರು ಸಿಗದೇ ಇದ್ದಾಗ ಆ ವಸ್ತುವಿಗಾಗಿರ್ಬೋದು, ಆ ವ್ಯಕ್ತಿಗಾಗಿರ್ಬೋದು ಬೆಲೆ ಜಾಸ್ತಿ ಆಗತ್ತೆ ಸ್ನೇಹಿತರೆ. ಕೊಡ್ಲಿಕ್ಕೆ ಶುರು ಮಾಡ್ತೀವಿ, ಯಾಕೆ ಅದು ನಂಗೆ ಸಿಗ್ಲಿಲ್ಲ, ಅದಕ್ಕೆ ಕಾರಣ ಏನು, ಇಲ್ಲ ಅದನ್ನ ನಾವು ಹೇಗೆ ಪಡ್ಕೊಳ್ಬೋದು, ಒಳ್ಳೊಳ್ಳೆ ದಾರಿಯನ್ನ ಎಲ್ಲದನ್ನ ಹುಡ್ಕೊಳ್ತಾ ಹೋಗ್ತೀವಲ್ವಾ. ಅಂದ್ರೆ ನಮ್ಗೇನು ಸಿಗೋದಿಲ್ಲ, ನಮ್ಮ ಜೀವನದಲ್ಲಿ ಯಾವ ರೀತಿ ಕಷ್ಟ ಸಮಸ್ಯೆಗಳಿದಾವಲ್ವಾ, ಅವೆಲ್ಲವೂ ನಮಗೊಂದು ಪ್ರೇರಣೆ ಪ್ರೇರಣೆ ಅಂತ ಅನ್ಕೊಳ್ಬೇಕು. ಅದು ನಮ್ದು ಯಾವುದೋ ಜನ್ಮದ ಪೂರ್ವಾರ್ಜಿತ ಕರ್ಮ ಇರ್ಬೋದು, ಆದ್ರೆ ಈ ಜನ್ಮಕ್ಕೆ ಅದು ನಮಗೊಂದು ಪ್ರೇರಣೆ ಅಂತ ಹೇಳಿ ನಾವು ಅದನ್ನ ಅಂತ ಹೇಳಿ ಅನ್ಕೊಳ್ಬೇಕು. ಅದನ್ನ ಶಾಪ ಅನ್ಕೊಳ್ಬಾರ್ದು. ಅದು ಒಂದು ಒಂದು ನಮಗೆ ಪುಣ್ಯ ಸಾಧನೆಗೆ ಒಂದು ಮಾರ್ಗ ಅನ್ಕೊಂಡು ನಾವು ಆ ದಾರಿಯಲ್ಲಿ ಸಾಕಿದಾಗ, ದೃಢ ವಿಶ್ವಾಸ ಬಿಟ್ಟು ಸಾಕಿದಾಗ ಖಂಡಿತ ಬಾಬಾರವರ ಹೆಸರು ಹೇಳಿ ನೀವು ಯಾವುದೇ ಕೆಲಸಕ್ಕೆ ಹೋಗ್ರಿ, ಯಾವುದೇ ಕೆಲಸಕ್ಕೆ ಕೈ ಹಾಕ್ರಿ, ಖಂಡಿತ ಅಲ್ಲಿ ಸೋಲಿಲ್ಲ ಸ್ನೇಹಿತರೆ. ನಾವು ಹೋಗೋ ದಾರಿಯಲ್ಲಿ ಅವರು ಸದಾ ನಮಗೆ ಕಾಣಿಸ್ತಾ ಇರ್ತಾರೆ. ನಾನಿದ್ದೀನಿ, ಭರವಸೆಯಾಗಿ ನಾನಿದ್ದೀನಿ, ನೀನು ಮುಂದೆ ಹೋಗು, ನಿನಗೇನು ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ, ಅಕಸ್ಮಾತ್ ತೊಂದರೆ ಆಗೋದಿದ್ರೆ ನಿನ್ನನ್ನು ಅಲ್ಲಿಂದ ಕಾಪಾಡೋ ಜವಾಬ್ದಾರಿನೂ ನಾನು ಭರಿಸ್ತೀನಿ ಅನ್ನೋ ಮಾತುಗಳಲ್ಲೇ ಅವ್ರು ಇಂದಿಗೂ ಸಚೇತವಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ನಾವು ಓದ್ತಾ ಇದ್ದೀವಾ, ಆ ಓದಿನಲ್ಲಿ ಯಶಸ್ಸು ಬೇಕಾ, ಬಾಬಾ ನಮ್ಮ ಜೊತೆಗಿದ್ದಾರೆ, ಅವರ ಸ್ಮರಣೆ ಮಾಡಿ ಓದ್ರಿ. ಮದುವೆ ಆಗ್ಬೇಕಾ, ಬಾಬಾ ನಿನ್ನಿಚ್ಛೆ ಇಚ್ಛೆ, ಅವರ ಪಾದಗಳಲ್ಲಿ ಶರಣಾಗ್ರಿ. ಖಂಡಿತ ನಮಗೆ ಯೋಗ್ಯಳಾದ ವರನೋ ಇಲ್ಲ ಯೋಗ್ಯಳಾದ ಓದೋನು ಖಂಡಿತ ಬಾಬಾರವರ ಭಕ್ತರೇ ಸಿಗ್ತಾರೆ ಸ್ನೇಹಿತರೆ. ಹಾಗೆ ಸಮಸ್ಯೆಗಳು ಏನೇ ಇರಲಿ ಅದನ್ನು ಬಾಬಾರವರ ಪಾದಗಳಲ್ಲಿ ಶರಣಾಗ್ಸ್ರಿ. ಖಂಡಿತ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗತ್ತೆ. ನಿಮಗೆ ಸ್ವಲ್ಪ ತಡ ಆಗ್ಬೋದು, ಆದರೆ ಫಲ ಸಿಕ್ಕಾಗ ನೀವು ಅನ್ಕೊಳ್ತೀರಿ ಅದು ಇದಕ್ಕೆ ತಡ ಆಗಿತ್ತು, ಸರಿಯಾದ ಸಮಯಕ್ಕೆ ಒಂದು ಒಳ್ಳೆಯ ಅರಿವನ್ನು ಮೂಡಿಸಿ ನಮಗೆ ಕೊಟ್ಟಿದ್ದಾರಪ್ಪ ಅಂಥೇಳಿ ನಾವು ಅದನ್ನು ಶಾಶ್ವತವಾಗಿ ಒಳ್ಳೆ ರೀತಿಯಲ್ಲಿ ಕಾಪಾಡ್ಕೊಳ್ತೀವಿ. ಅದೇ ರೀತಿ ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ನಮ್ಮ ಜೀವನದಲ್ಲಿ ನಾವು ಅದನ್ನು ಸಾಗಿ ಒಳ್ಳೆಯ ಭವಿಷ್ಯವನ್ನು ಕಾಣ್ತೀವಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಹಾಗೆ ನೀವು ಯಾವ ರೀತಿ ದೃಢವಾದ ವಿಶ್ವಾಸವನ್ನು ಇಟ್ಕೊಳ್ಬೇಕು ಅನ್ನುವ ಅರಿವು ಕೂಡ ನಿಮಗೆ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.